ಓಂ ಗುರುಭ್ಯೋ ನಮಃ. ಅರವತ್ತು ವರ್ಷಗಳ ನಂತರ ಈ ಏಳು ಅಸ್ವಸ್ಥ ಅಭ್ಯಾಸಗಳನ್ನು ಮುಂದುವರಿಸಿದ್ದೇ ಆದರೆ ಪ್ರತಿದಿನ ನಿಮ್ಮ ದೇಹದ ಶಕ್ತಿ ಕ್ಷೀಣಿಸುತ್ತಾ ಹೋಗುತ್ತೆ. ನೀವು ಅರವತ್ತು ವರ್ಷ ಮೀರಿದವರಾಗಿದ್ರೂ ಕೂಡ ಅಥವಾ ಮನೆಯಲ್ಲಿ ಹಿರಿಯರು ಇದ್ರೂ ಕೂಡ ಈ ವಿಷಯವನ್ನ ಸಂಪೂರ್ಣವಾಗಿ ಗಮನಿಸಿ ಓದುವುದು ಮುಖ್ಯ. ಅರವತ್ತರ ನಂತರ ಶಕ್ತಿಯು ಕೇವಲ ಆಹಾರದಿಂದ ಸಿಗೋದಿಲ್ಲ, ಬದಲಾಗಿ ನಿಮ್ಮ ನಿತ್ಯದ ಚಟುವಟಿಕೆಗಳ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಎಪ್ಪತ್ತರವರೆಗೂ ನೀವು ಆರೋಗ್ಯವಾಗಿರ್ತೀರಾ ಅಥವಾ ಅನಾರೋಗ್ಯದ ಬಲೆಗೆ ಸಿಲುಕಿಕೊಳ್ತೀರಾ ಎಂಬುದನ್ನು ನಿಮ್ಮ ವಯಸ್ಸು ಅಲ್ಲ, ನಿಮ್ಮ ಜೀವನ ಶೈಲಿ ನಿರ್ಧರಿಸುತ್ತೆ. ಜೀವನದ ಅತ್ಯಂತ ಸೂಕ್ಷ್ಮ ಹಂತ ಅರವತ್ತರ ನಂತರ ಆರಂಭವಾಗುತ್ತೆ. ಆಗ ದೇಹದ ಕೋಶಗಳು ನಿಧಾನವಾಗಿ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ, ಸ್ನಾಯುಗಳು ಬಲವನ್ನ ಕಳೆದುಕೊಳ್ಳುತ್ತೆ ಮತ್ತು ವಯೋಮಾನದ ಗುರುತುಗಳು ವೇಗವಾಗಿ ತೋರುತ್ತೆ. ಈ ವಯಸ್ಸಿನಲ್ಲಿ ಕೆಟ್ಟ ಅಭ್ಯಾಸಗಳನ್ನು ಮುಂದುವರಿಸಿದ್ದೇ ಆದರೆ ಮುಪ್ಪು ವೇಗವಾಗಿ ಹಿಡಿಯುತ್ತೆ. ಇದರ ಪರಿಣಾಮವಾಗಿ ಕಾಲು ನೋವು, ನಿದ್ದೆಯ ತೊಂದರೆ, ಕೀಲು ಬಿಗಿತ ಮತ್ತು ಮನೋಬಲ ಕುಂದುತ್ತೆ. ಆದ್ರಿಂದ ದೇಹದ ಶಕ್ತಿ ಕಳೆಯುವ ಈ ಏಳು ಚಟುವಟಿಕೆಗಳನ್ನು ತಕ್ಷಣ ತ್ಯಜಿಸುವುದು ಅಗತ್ಯ. ಮೊದಲನೇ ಅಭ್ಯಾಸ ತಡವಾಗಿ ಮಲಗೋದು ಅಥವಾ ನಿದ್ದೆ ಕೊರತೆಯಿಂದ ಬಳಲೋದು. ವಯಸ್ಸು ಹೆಚ್ಚಾದಂತೆ ದೇಹದ ಪುನರ್ನಿರ್ಮಾಣ ಶಕ್ತಿ ಕಡಿಮೆಯಾಗುತ್ತೆ. ನಿದ್ದೆಯೇ ದೇಹದ ಗುಣಪಡಿಸುವ ಶ್ರೇಷ್ಠ ವಿಧಾನ. ಹಿರಿಯರು ರಾತ್ರಿ ಹೊತ್ತು ಟಿವಿ ನೋಡುವುದು, ಮೊಬೈಲ್ ಬಳಸುವುದು ಅಥವಾ ದೀರ್ಘಕಾಲ ಮಾತನಾಡೋದು ಮೆಲಟೋನಿನ್ನ ಉತ್ಪಾದನೆಯನ್ನು ಕಡಿಮೆ ಮಾಡಿ ರಕ್ತದೊತ್ತಡ, ಸಕ್ಕರೆ ಮಟ್ಟ ಅಸಮತೋಲನವನ್ನು ಉಂಟು ಮಾಡುತ್ತೆ. ಸ್ನಾಯುಗಳ ಪುನರುತ್ಪಾದನೆ ತಡೆಗಟ್ಟುತ್ತೆ ಮತ್ತು ಆಯಾಸ ಹೆಚ್ಚಾಗುತ್ತೆ. ಇದರ ಪರಿಣಾಮವಾಗಿ ರಾತ್ರಿ ಒಂಬತ್ತು ಹತ್ತು ಗಂಟೆ ನಡುವೆ ಮಲಗೋದು, ಮಲಗುವ ಮೊದಲು ಮೊಬೈಲ್, ಟಿವಿಯಿಂದ ದೂರ ಇರೋದು, ತುಳಸಿಯ ನೀರು ಅಥವಾ ಬಿಸಿ ಹಾಲನ್ನು ಕುಡಿಯುವುದು ಉತ್ತಮ. ಇನ್ನು ಎರಡನೇ ಅಭ್ಯಾಸ ಬಗ್ಗೆ ನಾವು ಹೇಳೋದಾದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಯದೆ ಕೆಲಸ ಆರಂಭ ಮಾಡೋದು. ಅರವತ್ತರ ನಂತರ ದೇಹದಲ್ಲಿ ನೀರಿನ ಕೊರತೆ ಬೇಗ ಆಗುತ್ತೆ. ಇದರಿಂದ ವಿಷಕಾರಕ ಅಂಶಗಳು ಹೊರಬಾರದಂತೆ ತಡೆದು ಮೂತ್ರಪಿಂಡ ಮತ್ತು ಜೀರ್ಣಾಂಗದ ಮೇಲೆ ಒತ್ತಡ ಬೀರುತ್ತೆ. ಮಲಬದ್ಧತೆ, ಗ್ಯಾಸ್ಟ್ರಿಕ್, ರಕ್ತದ ದಟ್ಟತೆ ಮತ್ತು ಹೃದಯದ ಒತ್ತಡ ಹೆಚ್ಚಾಗುತ್ತೆ. ಆದ್ರಿಂದ ಬೆಳಿಗ್ಗೆ ಎದ್ದ ಕೂಡಲೇ ತಾಮ್ರದ ಪಾತ್ರೆಯಲ್ಲಿ ಇಟ್ಟ ಬಿಸಿ ನೀರು ಕುಡಿಬೇಕು. ಬೇಕಾದರೆ ನಿಂಬೆಹಣ್ಣು, ಜೇನುತುಪ್ಪವನ್ನು ಕೂಡ ಸೇರಿಸಬಹುದು. ಇನ್ನು ಮೂರನೆಯದು ಹೇಳೋದಾದರೆ, ಆಹಾರವನ್ನು ಸರಿಯಾಗಿ ಅಗೆಯದೆ ತಿನ್ನೋದು. ಹಲ್ಲು ನೋವು ಅಥವಾ ತೊರೆ ಸಮಸ್ಯೆಯಿಂದಾಗಿ ಹಿರಿಯರು ಆಹಾರವನ್ನು ಸರಿಯಾಗಿ ಅಗೆಯದೆ ತಿಂತಾರೆ. ಇದರಿಂದ ಜೀರ್ಣಕ್ರಿಯೆ ದುರ್ಬಲಗೊಳ್ಳುತ್ತೆ, ಪೌಷ್ಟಿಕಾಂಶಗಳು ದೇಹಕ್ಕೆ ಸರಿಯಾಗಿ ತಲುಪೋದಿಲ್ಲ.
ಗ್ಯಾಸ್ಟ್ರಿಕ್ಕು, ತೂಕದ ಅಸಮತೋಲನ ಮತ್ತು ಸ್ನಾಯು ಬಲಹೀನತೆ ಉಂಟಾಗುತ್ತೆ. ಪ್ರತಿ ತುತ್ತನ್ನು ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಬಾರಿ ಅಗಿಬೇಕು. ನಿಧಾನವಾಗಿ ತಿನ್ನಬೇಕು. ಟಿವಿ ಅಥವಾ ಫೋನ್ ನೋಡ್ತಾ ತಿನ್ನಬಾರ್ದು. ಇದು ಸುಮಾರು ಎಪ್ಪತ್ತು ಪರ್ಸೆಂಟ್ ರೋಗಗಳನ್ನು ದೂರವಾಗಿಡುತ್ತೆ. ಇನ್ನು ನಾಲ್ಕನೆಯ ಅಭ್ಯಾಸದ ಬಗ್ಗೆ ಹೇಳೋದಾದ್ರೆ ಬೆಳಗಿನ ನಡಿಗೆಯನ್ನ ಬಿಡೋದು. ಅನೇಕರು ಈಗ ನಡೆದ್ರೆ ಆಯಾಸವಾಗುತ್ತೆ ಅಂತ ಅನ್ಕೊಂಡ್ಬಿಡ್ತಾರೆ. ಆದರೆ ನಿಜವಾಗಿ ಹೇಳೋದಾದ್ರೆ ಹೆಚ್ಚು ನಡೆದ್ರೆ ಹೆಚ್ಚು ಆಯುಷ್ಯ ಸಿಗುತ್ತೆ. ನಡಿಗೆಯಿಂದ ರಕ್ತ ಸಂಚಾರ ಉತ್ತಮವಾಗುತ್ತೆ, ಕೀಲುಗಳ ಬಿಗಿತ ಕಡಿಮೆಯಾಗುತ್ತೆ, ಎಲುಬುಗಳು ಬಲಪಡುತ್ತೆ. ನಡಿಗೆಯನ್ನು ನಿಲ್ಲಿಸಿದ್ರೆ ಸ್ನಾಯು ದುರ್ಬಲತೆ, ಆಲಸ್ಯ, ಮಧುಮೇಹ ಮತ್ತು ಹೃದ್ರೋಗದ ಅಪಾಯ ಹೆಚ್ಚಾಗುತ್ತೆ. ಸೂರ್ಯೋದಯದ ನಂತರ ಕನಿಷ್ಠ ಮೂವತ್ತು ನಲವತ್ತು ನಿಮಿಷ ನಿಧಾನವಾಗಿ ನಡಿಗೆ ಮಾಡಿ. ಹುಲ್ಲಿನ ಮೇಲೆ ಬರಿಗಾಲಿನಿಂದ ನಡೆದರೆ ಕಣ್ಣು ಮತ್ತು ಹೃದಯಕ್ಕೆ ಉತ್ತಮ. ಇನ್ನು ಐದನೆಯದ ಬಗ್ಗೆ ಹೇಳೋದಾದ್ರೆ ಕರಿದ ಅಥವಾ ಸಿಹಿ ಆಹಾರದ ಹೆಚ್ಚಾದ ಸೇವನೆಯಿಂದ ನೀವು ಸ್ವಲ್ಪ ದೂರ ಇರಬೇಕು. ಯಾಕೆಂದ್ರೆ ಈಗ ವಯಸ್ಸು ಜಾಸ್ತಿ ಆಗ್ತಾ ಇದೆ, ಜೀರ್ಣರಸಗಳ ಉತ್ಪಾದನೆ ಕಡಿಮೆಯಾಗಿ ದೇಹ ಭಾರಿ ಆಹಾರವನ್ನು ಜೀರ್ಣಿಸೋದಕ್ಕೆ ಕಷ್ಟವಾಗುತ್ತೆ. ಪ್ರತಿದಿನ ಸಮೋಸ ತಿನ್ನೋದು, ಮಿಠಾಯಿ ತಿನ್ನೋದು, ಪಾರ್ಸಲ್ ಫುಡ್ ತಿನ್ನೋದ್ರಿಂದ ಯಕೃತ್ ಮತ್ತು ಹೃದಯ ದುರ್ಬಲಗೊಳ್ಳುತ್ತೆ. ಕೊಲೆಸ್ಟ್ರಾಲ್, ಶುಗರ್ ಮತ್ತು ಉರಿಯೂತ ಹೆಚ್ಚಾಗುತ್ತೆ. ಬಿಸಿ ಬಿಸಿ ಮನೆಯ ಸರಳ ಆಹಾರ, ಬೇಳೆ, ಹಣ್ಣು, ಸೂಪ್, ಹಸಿರು ತರಕಾರಿ ಇವೆಲ್ಲವೂ ಕೂಡ ತೆಗೆದುಕೊಳ್ಳಿ. ಸಿಹಿಯನ್ನು ವಾರಕ್ಕೆ ಎರಡು ಬಾರಿ ಮಾತ್ರ ನೀವು ಸೇವನೆ ಮಾಡಬಹುದು. ಇನ್ನು ಆರನೆಯ ಬಗ್ಗೆ ಹೇಳೋದಾದ್ರೆ ದಿನಪೂರ್ತಿ ಒಂದೇ ಜಾಗದಲ್ಲಿ ಕುಳಿತುಕೊಂಡಿರೋದು. ದೇಹ ಚಲನೆಯಲ್ಲಿದ್ದಾಗ ಮಾತ್ರ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಹೆಚ್ಚು ಕುಳಿತುಕೊಳ್ಳುವುದರಿಂದ ಸ್ನಾಯುಗಳು ನಿಷ್ಕ್ರಿಯವಾಗಿ ರಕ್ತ ಹರಿವು ಕುಂದುತ್ತೆ. ಹ ಇನ್ನು ಕಾಲು ಊತ ಬರೋದು, ಮೊಣಕಾಲು ಬಿಗಿತ ಬರೋದು, ರಕ್ತದೊತ್ತಡ ಮತ್ತು ಆಯಾಸ ಉಂಟಾಗುತ್ತೆ. ಪ್ರತಿ ಅರ್ಧ ಗಂಟೆ ಎದ್ದು ಎರಡು ನಿಮಿಷ ನಡಿಬೇಕು. ಇನ್ನು ವಜ್ರಾಸನ ಈ ಥರ ಆಸನಗಳು ಮಾಡೋದ್ರಿಂದ, ಇನ್ನು ಹಲವಿಧ ಯೋಗಾಸನಗಳನ್ನು ಮಾಡೋದ್ರಿಂದ ನೀವು ನಿಮ್ಮ ಆರೋಗ್ಯವನ್ನು ಇನ್ನಷ್ಟು ಸುಧಾರಿಸಬಹುದು ಅಂತಾನೆ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳಬಹುದು. ಏಳನೆಯದ ಬಗ್ಗೆ ಹೇಳೋದಾದರೆ ಹೆಚ್ಚಾಗಿ ಚಹಾ ಕುಡಿಯೋದು, ಕಾಫಿ ಕುಡಿಯೋದು, ಮದ್ಯ ಸೇವನೆ ಮಾಡೋದು, ಸಿಗರೆಟ್ ಸೇದೋದು ಇವೆಲ್ಲವೂ ಕೂಡ ವಯಸ್ಸಾದಂತೆ ಕೆಫಿನ್ ಮತ್ತು ಮದ್ಯ ದೇಹದ ತೇವಾಂಶ ಮತ್ತು ಖನಿಜಗಳನ್ನು ಹೀರಿಕೊಂಡು ನಿಮಗೆ ಬೋಳೆಯನ್ನು ದುರ್ಬಲಗೊಳಿಸುತ್ತೆ. ನಿದ್ದೆಯ ಒಂದು ಕೊರತೆ, ವೇಗದ ಹೃದಯ ಬಡಿತ ಮತ್ತು ಇನ್ನು ಆಸ್ಟಿಯೋಪೊರೋಸಿಸ್ ಉಂಟಾಗುತ್ತೆ. ದಿನಕ್ಕೆ ಒಂದು ಬಾರಿ ಮಾತ್ರ ಚಹಾ ಅಥವಾ ಕಾಫಿ ಕುಡಿಯಬಹುದು. ಇನ್ನು ಮದ್ಯ, ತಂಬಾಕು ಪೂರ್ಣ ಬಿಟ್ಟುಬಿಡಬೇಕು. ಬದಲಿಗೆ ತುಳಸಿ ಟೀ, ಇನ್ನು ಬಿಸಿ ನೀರು, ತೆಂಗಿನ ನೀರು ಆಯ್ಕೆ ಮಾಡಬೇಕು. ಇನ್ನು ಕೊನೆಗೆ ಒತ್ತಡ ಮತ್ತು ಚಿಂತೆಗಳು ಏನಿದೆ ಅದು ಮುಪ್ಪನ್ನು ಹೆಚ್ಚು ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಣ, ಆರೋಗ್ಯ ಅಥವಾ ಮಕ್ಕಳ ಬಗ್ಗೆ ಚಿಂತಿಸೋದ್ರಿಂದ ಹೃದಯ ಮತ್ತು ಮೆದುಳಿಗೆ ಹಾನಿ ಉಂಟಾಗುತ್ತೆ, ನಿದ್ದೆ ಕಳೆದು ಹೋಗುತ್ತೆ. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷ ಧ್ಯಾನ ಮಾಡಿ, ಭಕ್ತಿಗೀತೆ ಕೇಳಿ, ದೇವರ ನಾಮ ಜಪ ಮಾಡಿ, ನಗುವ ಅಭ್ಯಾಸ ಮಾಡಿಕೊಳ್ಳಿ. ನಗು ಅತ್ಯುತ್ತಮ ಔಷಧ. ಹೊಸದಾಗಿ ಬೆಳೆಸಬೇಕಾದ ಐದು ಚಟುವಟಿಕೆಗಳು. ಒಂದನೇದು, ಬೆಳಗಿನ ಬಿಸಿಲಿನಲ್ಲಿ ಕುಳಿತು ವಿಟಮಿನ್ ಡಿ ಪಡೆಯಿರಿ. ಎರಡನೇದಾಗಿ, ದಿನಕ್ಕೆ ಎಂಟು ಗ್ಲಾಸ್ ನೀರು ಕುಡಿಯಿರಿ. ಮೂರನೇದಾಗಿ, ಪ್ರತಿದಿನ ಹಣ್ಣು ತಿಂತಾಯಿರಿ. ನಾಲ್ಕನೇದಾಗಿ, ಮಲಗುವ ಮೊದಲು ಫೋನ್ ಆಫ್ ಮಾಡಿ ಮನಸ್ಸು ಶಾಂತವಾಗಿರಿಸಿ. ಐದನೇದು, ನಿಮಗೆ ಯಾರು ಇಷ್ಟನೋ ಅವ್ರ ಜೊತೆ ಮಾತನಾಡಿ ಅಥವಾ ಅವ್ರ ಜೊತೆ ನಗಿರಿ. ಅರವತ್ತರ ನಂತರ ಆರೋಗ್ಯ, ಶಕ್ತಿ ಮತ್ತು ಸಂತೋಷವನ್ನು ಉಳಿಸಿಕೊಳ್ಳೋದಕ್ಕೆ ಈ ಕೆಟ್ಟ ಅಭ್ಯಾಸಗಳನ್ನು ತೊರೆದು ಹೊಸ ಚಟುವಟಿಕೆಗಳನ್ನು ಅಳವಡಿಸ್ಕೊಳ್ಬೇಕು. ನಿದ್ದೆ ಸುಧಾರಣೆ, ದೇಹಬಲ, ಮನೋಶಕ್ತಿ ಮತ್ತು ದೀರ್ಘಾಯುಷ್ಯ ನಿಮ್ಮ ಕೈಯಲ್ಲೇ ಇರುತ್ತೆ. ನಾಳೆಯಿಂದಲೇ ದಿನಚರಿಯನ್ನು ಪ್ರಾರಂಭ ಮಾಡಿ, ಹೊಸ ದಿನಚರಿ ಸ್ಟಾರ್ಟ್ ಮಾಡಿ. ಎಪ್ಪತ್ತಲ್ಲ ತೊಂಬತ್ತು ವರ್ಷ ಆದರೂ ಕೂಡ ನೀವು ಚೈತನ್ಯದಿಂದ ಬಾಳೋದು ಗ್ಯಾರಂಟಿ.
ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್
ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್.